ದಯಮಾಡಿ ಆ ಪ್ರಿಯಾಂಕ್ ಖರ್ಗೆ ಬಗ್ಗೆ ನಾವು ಹೇಳೋದಕ್ಕೂ ಕೂಡ ಅಸಹ್ಯ ಆಗುತ್ತೆ. ಅವರ ಒಬ್ಬ ಸಚಿವ, ಈ ನಮ್ಮ ರಾಜ್ಯದಲ್ಲಿ ಅಂತ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷನ ಮಗನಾಗಿ, ಇಲ್ಲೊಬ್ಬ ಸಚಿವ ಆಗಿ ಅವ್ರು ಕೊಡೋ ಅಂಥ ಹೇಳಿಕೆಗಳು ಆ ಒಂದಕ್ಕೊಂದು ಸಂಬಂಧನೂ ಇರೋದಿಲ್ಲ. ನನಗೆ ಅಸಹ್ಯ ಆಗುತ್ತೆ. ನಾನೇನು ಅಷ್ಟು ದೊಡ್ಡ ವ್ಯಕ್ತಿನೂ ಅಲ್ಲ, ಅವ್ರ ಬಗ್ಗೆ ಮಾತಾಡೋಂಥ ವ್ಯಕ್ತಿನೂ ಅಲ್ಲ. ಅವ್ರಿಗೆ ಅವ್ರದ್ದೇ ಆದ ಘನತೆಗಳಿರ್ತವೆ, ಗೌರವಗಳಿರ್ತವೆ. ಬಟ್ ಅದನ್ನು ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗೋದಿದೆಯಲ್ಲ, ಅದು ಭಾರಿ ಅತ್ಯವಶ್ಯಕ. ಕೆಲವ್ರು ಮೂರ್ನಾಲ್ಕು ಜನ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ನೀವು ಅವ್ರ ಹೆಸರು ಹೇಳಿದ್ರೆ ಸಾಕು, ನಮಗೆ ಅಸಹ್ಯ ಮೂಡುತ್ತೆ. ನಮಗೆ ಅವ್ರ ಬಗ್ಗೆ ಮಾತಾಡಬಾರ್ದು ಅನ್ನೋಷ್ಟು ಒಂದು ಅಸಹ್ಯ ಮೂಡುತ್ತೆ. ನೀವು ಮಾಧ್ಯಮದಲ್ಲೂ ಕೂಡ ಮಾತಾಡಬೇಕಾದ್ರೂ ಕೂಡ ಈ ಒಂದು ಏನು ನಾನು ಹೇಳ್ತಾ ಇದ್ದೀನಿ ಅದೇ ರೀತಿ ಸಾರ್ವಜನಿಕರಲ್ಲೂ ಮೂಡಿದೆ. ಇವ್ರು ಯಾಕಪ್ಪ ಹಿಂಗೆ ಈ ರೀತಿ ಮಾತಾಡ್ತಾರೆ, ಯಾಕೆ ಈ ರೀತಿ ದಿನ ಎದ್ದರೆ ಈ ಗಂಟ್ಲು ಕಿರ್ಚ್ಕೊಂಡು ಸುಮ್ಮನೆ ಒಟ್ರಾಸೆ ಮಾತಾಡೋದು. ಯಾವುದು ಏನಾದ್ರು ವಿಷಯಗಳಿದ್ದರೆ ಮಾತಾಡಬೇಕು, ಅಭಿವೃದ್ಧಿ ವಿಷಯ ಮಾತಾಡಬೇಕು. ನಾವು ಗುಂಡಿ ಮುಚ್ಚಿ ಅಂತ ಹೇಳಿದ್ರೆ RSS ವಿಷಯ ತೆಗೆಯೋದು. ಗುಂಡಿಗಳು ಬೆಂಗಳೂರಲ್ಲಿ ಗುಂಡಿ ಮುಚ್ಚು, ಎಲ್ಲ ಇಲ್ಲಿರೋಂಥ ಬರೋಂಥ ಫ್ಯಾಕ್ಟ್ರಿಗಳೆಲ್ಲ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದ್ದಾವೆ. ದಯಮಾಡಿ ಮೋಹನ್ ದಾಸ್ ಪೈ ಅಂತ ಒಬ್ಬ ದೊಡ್ಡ ಉದ್ಯಮಿ, ಇಲ್ಲಿ ಪೂರಕವಾದ ವಾತಾವರಣ ಇಲ್ಲ ಬೆಂಗಳೂರಲ್ಲಿ, ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದ್ದಾವೆ ಅಂತ ಹೇಳಿಕೆ ಕೊಟ್ಟರೆ, ಇವ್ರು ನೋಡಿ ನೀವು ಬಂದ ದಿವಸದಿಂದನೂ ಕೂಡ ಒಂದಲ್ಲ ಒಂದು ಹಗರಣಗಳು ಮತ್ತು ಈ ರೀತಿ ಜನರನ್ನ ದಾರಿ ತಪ್ಪಿಸೋಂಥದ್ದು ಒಂದಲ್ಲ ಒಂದು ಹಗರಣದಲ್ಲಿ ಮಾಡ್ತಾನೆ ಇದ್ದಾರೆ. ಒಂದಷ್ಟು ದಿನ ಫಿಲಮ್ ಸ್ಟಾರ್ ದರ್ಶನ್ದು ಇಟ್ಕೊಂಡ್ರು, ಅವ್ರದ್ದೊಂದಷ್ಟು ವಿಷಯಗಳನ್ನ ಎಳೆದು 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 ಅಲ್ಲಿ ಮುಗಿಸಿದ್ರು. ಒಂದಷ್ಟು ದಿವಸ ಈ ವಿಷಯಗಳನ್ನ ಇಟ್ಕೊಂಡ್ರು. ನೀವು ಗಮನಿಸ್ಕೊಂಡು ಬಂದರೆ ಬರೀ ಜನರನ್ನ ದಾರಿ ತಪ್ಪಿಸೋದು ಮತ್ತು ಆ ಅಟೆನ್ಷನ್ ಸೀಕಿಂಗ್ ಏನಿದೆ ಅದನ್ನು ಬೇರೆ ಕಡೆ ಹೋಗ್ಬೇಕು ಅನ್ನೋದನ್ನು ಮಾಡ್ತಾವ್ರೆ ಬಿಟ್ಟರೆ ಅಭಿವೃದ್ಧಿ ಎಲ್ಲಿ ಕೇಳ್ತಾರೆ, ಎಲ್ಲಿ ಇದು ಮಾಡ್ತಾರೆ ಅನ್ನೋ ಒಂದೇ ಒಂದು ಕಿಂಚಿತ್ತು ಕೂಡ ಈ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ.